ನಮಸ್ಕಾರ ಗೆಳೆಯರೇ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ಒಂದು ಇಂಪಾರ್ಟೆಂಟ್ ಆಗಿರುವಂತಹ ನ್ಯೂಸ್ ನ ಬಗ್ಗೆ ಕವರ್ ಮಾಡಿ ತಿಳಿಸ್ಕೊಡುವಂತ ಪ್ರಯತ್ನ ಮಾಡ್ತಾ ಇದ್ದೀನಿ. ಮಾರ್ನಿಂಗ್ ವಿಡಿಯೋದಲ್ಲಿ ಈಗಾಗಲೇ ಒಂದು ಹಿಂಟನ್ನ ಕೊಟ್ಟಿದ್ದೆ ಇದ್ರ ಬಗ್ಗೆ. ಎಸ್ಪೆಷಲಿ ಫಾರ್ಮಾ ಇಂಡಸ್ಟ್ರಿಗೆ ಸಂಬಂಧಪಟ್ಟಂತೆ ಅಮೆರಿಕದಿಂದ ಒಂದು ನ್ಯೂಸ್ ಬಂದಿದೆ. ಆ ನ್ಯೂಸ್ ನ ಕಾರಣಕ್ಕೂ ಕೂಡ ಸ್ಟಾಕ್ ಗಳು ಸುದ್ದಿಯಲ್ಲಿರ್ತವೆ ಅನ್ನೋ ಮಾಹಿತಿಯನ್ನು ಕೊಟ್ಟಿದ್ದೆ. ಹಾಗೆ ಸಂಜೆ ಇದ್ರ ಬಗ್ಗೆ ಡೀಟೇಲ್ ವಿಡಿಯೋ ಕೂಡ ಕವರ್ ಮಾಡಿ ತಿಳಿಸ್ಕೊಡ್ತೀನಿ ಅಂತ ಹೇಳಿದ್ದೆ. ಈ ವಿಡಿಯೋದಲ್ಲಿ ನಾವು ಅದ್ರ ಬಗ್ಗೆ ಒಂದಷ್ಟು ವಿಚಾರವನ್ನು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತಹ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರ, ನ್ಯೂಸ್ ಏನು ಅಂತಂದ್ರೆ ಅದು US biosecure act. ಅಮೆರಿಕದ ಸೆನೆಟ್ ಅಲ್ಲಿ ಬಯೋಸೆಕ್ಯೂರ್ ಆಕ್ಟ್ ಪಾಸ್ ಆಗಿದೆ. ಇದಕ್ಕೆ ಸಂಬಂಧಪಟ್ಟಂತ ನ್ಯೂಸ್ಗಳು ಕೂಡ ಇವತ್ತು ತುಂಬಾನೇ ಸದ್ದು ಮಾಡಿದ್ದಾವೆ ಅಂತ ಹೇಳ್ಬೋದು. ಬಹುಶಃ ನೀವು ಯಾರಾದ್ರೂ ನ್ಯೂಸ್ ಅನ್ನ ಇವತ್ತು ಟ್ರ್ಯಾಕ್ ಮಾಡಿದ್ರೆ ಖಂಡಿತ ನಿಮ್ಗೆ ಈಗಾಗಲೇ ಗೊತ್ತಿರುತ್ತೆ ಈ ಬಯೋಸೆಕ್ಯೂರ್ ಆಕ್ಟ್ ಬಗ್ಗೆ. ಸೊ ಮೊದಲಿಗೆ ಈ ಬಯೋಸೆಕ್ಯೂರ್ ಆಕ್ಟ್ ಏನು, ಅದರ ಇಂಪ್ಯಾಕ್ಟ್ ಏನು, ನಂತರ ಯಾವೆಲ್ಲ ಕಂಪನಿಗಳಿಗೆ ಬೆನಿಫಿಟ್ ಆಗ್ಬೋದು, ಈ ಎಲ್ಲ ವಿಚಾರವನ್ನ ನಾವು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಸೊ ಮೊದಲಿಗೆ ಈ ಬಯೋಸೆಕ್ಯೂರ್ ಆಕ್ಟ್ ನ ಬ್ಯಾಕ್ ಗ್ರೌಂಡ್ ಅನ್ನು ನಾವು ನೋಡೋದಾದ್ರೆ ನೋಡಬಹುದು, A bill introduced by a bipartisan group of select committee members in the Senate and the House could severely impact US companies' ability and desire to contract with biotechnology entities from China, Russia, Iran and North Korea. ಅಂದ್ರೆ ಯಾವೆಲ್ಲ US companies China ಹಾಗೂ ರಷ್ಯಾ, ಇರಾನ್ ಮತ್ತೆ ನಾರ್ತ್ ಕೊರಿಯಾದ ಕಂಪನಿಗಳ ಜೊತೆ ಎಸ್ಪೆಷಲಿ ಬಯೋಟೆಕ್ನಾಲಜೀಸ್ ಅಲ್ಲಿ ಟೈಅಪ್ಸ್ ಅನ್ನು ಹೊಂದಿದ್ದಾವೆ ಬಿಸ್ನೆಸ್ ಮಾಡ್ಲಿಕ್ಕೆ, ಅವುಗಳ ಮೇಲೆ ತುಂಬಾ ದೊಡ್ಡ ಮಟ್ಟದ ಇಂಪ್ಯಾಕ್ಟ್ ಅನ್ನ ಈ ಬಯೋಸೆಕ್ಯೂರ್ ಆಕ್ಟ್ ಮಾಡ್ತಾ ಇದೆ. ಯಾಕೆ ಅಂತಂದ್ರೆ ನೋಡಬಹುದು ನೀವು ಇಲ್ಲಿ, the bill called the Biosecure Act would prohibit executive agencies from contracting with or extending loans or grants to any company with current or future commercial arrangements with the biotechnology company of concern. Biotechnology company of concern ಅಂತ ಯಾವೆಲ್ಲ ಕಂಪನಿಗಳನ್ನ ಈ ಆಕ್ಟ್ ಅಲ್ಲಿ ಹೆಸರಿಸ್ತಾರೋ ಆ ಎಲ್ಲ ಕಂಪನಿಗಳ ಜೊತೆ ಅಮೆರಿಕದ ಕಂಪನೀಸ್ ಯಾವುದೇ ವ್ಯವಹಾರವನ್ನ ಮುಂದಿನ ದಿನಗಳಲ್ಲಿ ಮಾಡುವಂತ ಸಾಧ್ಯತೆಗಳನ್ನ ರಿಸ್ಟ್ರಿಕ್ಟ್ ಮಾಡುವಂತದ್ದು ಈ ಆಕ್ಟ್. ಅದನ್ನ ಕ್ಲಿಯರ್ ಆಗಿ ನೀವು ಇಲ್ಲಿ ನೋಡಬಹುದು. ಲೋನ್ಸ್ ಕೊಡೋದಾಗ್ಬೋದು ಅಥವಾ ಗ್ರಾಂಟ್ಸ್ ಆಗ್ಬೋದು, ಕರೆಂಟ್ ಆಗ್ಬೋದು ಅಥವಾ ಫ್ಯೂಚರ್ ಕಮರ್ಷಿಯಲ್ ಅರೇಂಜ್ಮೆಂಟ್ಸ್ ಆಗ್ಬೋದು, ಎಲ್ಲನೂ ಕೂಡ ರಿಸ್ಟ್ರಿಕ್ಟ್ ಮಾಡುತ್ತೆ ಈ ಆಕ್ಟ್ ಅಮೆರಿಕದ ಕಂಪನಿಗಳಿಗೆ. ಎಸ್ಪೆಷಲಿ ಯಾವ ಕಂಪನಿ ಚೀನಾಕ್ಕೆ ರಿಲೇಟೆಡ್ ಆಗಿರುತ್ತೋ, ಯಾವ ಕಂಪನಿ ರಷ್ಯಾಗೆ ರಿಲೇಟೆಡ್ ಆಗಿರುತ್ತೋ, ಇರಾನ್ಗೆ ರಿಲೇಟೆಡ್ ಆಗಿರುತ್ತೋ ಹಾಗೂ ನಾರ್ತ್ ಕೊರಿಯಾಗೆ ರಿಲೇಟೆಡ್ ಆಗಿರುತ್ತೋ. ಅಂದ್ರೆ ಈಗ ಆ ಕಂಪನೀಸ್ ಆ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಬೇರೆ ದೇಶಗಳ ಕಂಪನಿಗಳ ಕಡೆ ನೋಡ್ಬೇಕಾಗುತ್ತೆ. ಈ ನಾಲ್ಕು ದೇಶಗಳನ್ನ ಹೊರತುಪಡಿಸಿ ಬೇರೆ ಯಾವ ದೇಶದ ಕಂಪನಿಗಳು ಆ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡ್ತಾವೋ ಅತ್ತ ಕಡೆ ನೋಡುವಂತ ಸಾಧ್ಯತೆ ಇದೆ. ಆ ಕಂಪನಿಗಳಿಗೆ ಬೆನಿಫಿಟ್ ಆಗುವಂತ ಸಾಧ್ಯತೆ ಇದೆ. ಅದರಲ್ಲೂ ಎಸ್ಪೆಷಲಿ ಚೀನಾಕ್ಕೆ ಸಂಬಂಧಪಟ್ಟಂತ ಕೆಲವು ಕಂಪನಿಗಳ ನೇಮನ್ನು ಕೂಡ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ, ನೋಡಬಹುದು. BGI, MGI, Complete Genomics, WuXi AppTec and their affiliates as companies of concern. ಇದು ಕೆಲವು ಎಕ್ಸಾಂಪಲ್ಸ್ ಅಷ್ಟೇ. ಇದನ್ನ ಬೇಕಿದ್ರೆ ಡೀಟೇಲ್ ಆಗಿ ಒಂದ್ಸಲ ಓದ್ಕೊಳ್ಬಹುದು. ಇನ್ನೂ ಒಂದು ಪೇಜ್ ಇದೆ, ಇಲ್ಲೂ ಕೂಡ ಸಾಕಷ್ಟು ವಿಚಾರವನ್ನ ಮೆನ್ಷನ್ ಮಾಡಿದರೆ ಒಂದ್ಸಲ ಡೀಟೇಲ್ ಆಗಿ ಓದ್ಕೊಳ್ಬಹುದು ಇಂಟ್ರೆಸ್ಟ್ ಇರೋರು. ಯಾಕಂದ್ರೆ ಈ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ನಮ್ಮ ಭಾರತೀಯ ಕಂಪನಿಗಳಿಗೆ ಮುಂದಿನ ದಿನಗಳಲ್ಲಿ ಬೆನಿಫಿಟ್ ತರುವಂತ ಸಾಧ್ಯತೆ ಇರುತ್ತೆ. ಅಂದ್ರೆ ಯಾವೆಲ್ಲ ಕಂಪನಿಗಳು ಚೀನಾದ ಹಾಗೂ ರಷ್ಯಾದ ಇರಾನ್ ಹಾಗೂ ನಾರ್ತ್ ಕೊರಿಯಾದ ಕಂಪನಿಗಳ ಜೊತೆ ಬಿಸ್ನೆಸ್ ಅನ್ನ ಮಾಡ್ತಿದ್ವು, ಅವುಗಳು ಅವರನ್ನ ಬಿಟ್ಟು ಬೇರೆ ಕಡೆ ಬಿಸ್ನೆಸ್ ಮಾಡಬೇಕಾಗತ್ತೆ. ಹಾಗೆ ಇವತ್ತಿನ ನ್ಯೂಸ್ಗಳನ್ನು ನೋಡಬಹುದು. The coming booster for Indian pharma stocks, US Biosecure Act, 5 hours ago. ಹಾಗೆ ಇಲ್ಲಿ ನೋಡಬಹುದು, US House passes Biosecure Act, how will it impact Indian pharma? US passes Biosecure Act, a game changer for Indian pharma. So ಸಾಕಷ್ಟು ನ್ಯೂಸ್ ಆರ್ಟಿಕಲ್ಸ್ ಇವತ್ತು ನಿಮಗೆ ನೋಡ್ಲಿಕ್ಕೆ ಸಿಗ್ತವೆ. ಇದಕ್ಕೆ ಸಂಬಂಧಪಟ್ಟಂತ ನ್ಯೂಸ್ 3-4 ಡೇಸ್ ಮುಂಚೆನೆ ಬಂದಿತ್ತು, ಅಂದ್ರೆ ಬಯೋಸೆಕ್ಯೂರ್ ಆಕ್ಟ್ ಹಿಂಗೆ US ಅಲ್ಲಿ ಬರ್ತಿದೆ ಅಂತ. ಬಟ್ ಇವತ್ತು ಅದಕ್ಕೆ ಅಪ್ರೂವಲ್ ಕೂಡ ಸಿಕ್ಕಿದೆ US house ಅಲ್ಲಿ. ಹಾಗಾದ್ರೆ ಎಲ್ಲ ಇಂಡಿಯನ್ ಫಾರ್ಮಾ ಕಂಪನೀಸ್ಗೆ ಬೆನಿಫಿಟ್ ಆಗುತ್ತಾ? ಯಾಕಂದ್ರೆ ಇಲ್ಲಿ ಏನಾದ್ರು ಇಂಡಿಯನ್ ಫಾರ್ಮಾ, ಇಂಡಿಯನ್ ಫಾರ್ಮಾ ಅಂತ ಇದೆ. ಎಸ್ಪೆಷಲಿ ಅದಕ್ಕೆ ಸಂಬಂಧಪಟ್ಟಂತೆ ನಾವು ಒಂದು ಆರ್ಟಿಕಲ್ ಅಲ್ಲಿ ಒಂದು ಬ್ರೋಕರೇಜ್ ಫರ್ಮ್ ಕವರ್ ಮಾಡಿರುವಂತ ಇಂಪಾರ್ಟೆಂಟ್ ನ್ಯೂಸ್ ಅನ್ನ ನಾವು ನೋಡೋದಾದ್ರೆ, ಮನಿ ಕಂಟ್ರೋಲ್ ನ ಆರ್ಟಿಕಲ್ ನಾನು ಓಪನ್ ಮಾಡಿದ್ದೀನಿ. ಇಲ್ಲಿ ಕೆಳಗಡೆ ಬಂದ್ರೆ ನೋಡಬಹುದು, Brokerage firm InCred Equities highlighted that the CDMO market has been growing at a faster pace than the global pharmaceutical market. A lot of this growth is driven by emerging biotech and biopharmaceutical companies that do not have the capital to invest in setting up manufacturing plants. So ಇದ್ರ ಬಗ್ಗೆ ಮುಂದೆ ನಿಮಗೆ ಗೊತ್ತಾಗುತ್ತೆ, CDMO ಅಂದ್ರೆ ಏನು ಅಂತ ಎಕ್ಸ್ಪ್ಲೈನ್ ಮಾಡ್ತೀನಿ. ಜಸ್ಟ್ ಇದನ್ನ ನೋಡ್ಕೊಳ್ಳಿ ಅಷ್ಟೇ. A lot of this growth is driven by emerging biotech and biopharmaceutical companies that do not have the capital to invest in setting up manufacturing plants. As a result, rival companies located in India, Japan, Europe and America will benefit the most from Biosecure Act, the brokerage stated. ಅಂದ್ರೆ ಎಸ್ಪೆಷಲಿ CDMO space ಅಲ್ಲಿ ಏನು ಕಂಪನೀಸ್ ಕೆಲಸ ಮಾಡ್ತವೆ, ಅವುಗಳಿಗೆ ಜಾಸ್ತಿ ಬೆನಿಫಿಟ್ ಸಿಗುವಂತ ಚಾನ್ಸಸ್ ಇದೆ ಈ ಆಕ್ಟ್ ಇಂದ. ಹಾಗಂತ ಬೇರೆ ಫಾರ್ಮಾ ಕಂಪನಿಗಳಿಗೆ ಸಿಗಲ್ಲ ಅಂತಲ್ಲ, ಸಿಗುತ್ತೆ. ಬಟ್ ಮೆಜಾರಿಟಿ CDMO segment ಅಲ್ಲಿ ಕೆಲಸ ಮಾಡುವಂತ ಕಂಪನೀಸ್ಗೆ ಸಿಗುತ್ತೆ. ಈ CDMO ಅಂತಂದ್ರೆ ಏನು? ಅದನ್ನ ನಾವು ನೋಡೋದಾದ್ರೆ ನೋಡಬಹುದು, CDMO the full form contract development and manufacturing organisation. ಅಂದ್ರೆ ಯಾವುದೋ ಒಂದು ಕಂಪನಿ ಇರುತ್ತೆ, ಆ ಕಂಪನಿ ಹತ್ರ ಫಾರ್ಮುಲಾ ಇರುತ್ತೆ ಅಥವಾ ಪೇಟೆಂಟ್ ಇರುತ್ತೆ, ಅದಕ್ಕೆ ಸಂಬಂಧಪಟ್ಟಂತ ಡ್ರಗ್ಸ್ ಅನ್ನ ಮ್ಯಾನುಫ್ಯಾಕ್ಚರ್ ಮಾಡಿ ಕೊಡೋದು. ಅವ್ರ ಹತ್ರ ಮ್ಯಾನುಫ್ಯಾಕ್ಚರಿಂಗ್ ಫೆಸಿಲಿಟಿ ಇರೋದಿಲ್ಲ, ಆ ಕೆಲಸ ಮಾಡುತ್ತೆ. ಇನ್ಕ್ಲೂಡಿಂಗ್ ರಿಸರ್ಚ್ ಅಂಡ್ ಡೆವಲಪ್ಮೆಂಟ್ ಕೂಡ ಮಾಡ್ತಾರೆ ಈ ಸೆಗ್ಮೆಂಟ್ ಅಲ್ಲಿ. ಸೊ ಅದನ್ನು ಕೂಡ CDMO ಅಲ್ಲಿ ನೋಡ್ಲಿಕ್ಕೆ ಸಿಗುತ್ತೆ. ನೀವು ಇಲ್ಲಿ ನೋಡಬಹುದು, CDMOs offer services for all stages of the product life cycle, including research and development, formulation, manufacturing, packaging, distribution, clinical trials, post marketing product support. So ಇಷ್ಟು ಸೆಗ್ಮೆಂಟ್ ಅಲ್ಲಿ CDMO companies ಕೆಲಸ ಮಾಡ್ತವೆ. ಸೊ ಹಾಗಾದ್ರೆ ಈ ಸೆಗ್ಮೆಂಟ್ ಅಲ್ಲಿ ಯಾವೆಲ್ಲ ಶೇರ್ಗಳು ನಮ್ಮ ಮಾರ್ಕೆಟ್ ಅಲ್ಲಿ ನೋಡ್ಲಿಕ್ಕೆ ಸಿಗ್ತವೆ CDMO space ಅಲ್ಲಿ ಅಂತ ನಾವು ನೋಡೋದಾದ್ರೆ, ಒಂದೊಂದಾಗಿ ನೋಡ್ತಾ ಹೋಗೋಣ. ನಾನು ಜಸ್ಟ್ ಕಂಪನಿಗಳನ್ನ ಕವರ್ ಮಾಡ್ತಾ ಇದ್ದೀನಿ. ಅವುಗಳ ಬಗ್ಗೆ ಡೀಟೇಲ್ ಅನಾಲಿಸಿಸ್ ಅನ್ನ ನೀವು ಮಾಡಿ, ಆನಂತರ ನಿಮಗೆ ಯಾವುದು ಬೆಸ್ಟ್ ಅನ್ಸುತ್ತೋ ಅಂತ ಕಡೆ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿ. ಯಾಕೆಂತಂದ್ರೆ ಫಾರ್ಮಾ ಕಂಪನೀಸ್ ಅನ್ನ ಅರ್ಥ ಮಾಡ್ಕೊಳ್ಳೋದು ಸ್ವಲ್ಪ ಕಷ್ಟ. ಯಾಕೆಂತಂದ್ರೆ ಎಷ್ಟೋ ಪ್ರಾಡಕ್ಟ್ ಗಳ ಹೆಸರನ್ನ ಪ್ರಾಪರ್ ಆಗಿ ಪ್ರೊನೌನ್ಸ್ ಮಾಡಕ್ಕೆ ಬರಲ್ಲ ನಮಗೆ. ಹಾಗಾಗಿ ಅವುಗಳ ಬಗ್ಗೆ ಡೀಟೇಲ್ ಅನಾಲಿಸಿಸ್ ಮಾಡೋದು ಅಂತಂದ್ರೆ ಒಂದು ಹೆಕ್ಟಿಕ್ ಜಾಬ್ ಅಂತ ಹೇಳ್ಬೋದು, ಎಸ್ಪೆಷಲಿ ಸಣ್ಣ ಇನ್ವೆಸ್ಟರ್ಸ್ಗೆ. ಹಾಗಾಗಿ ಇಂತಹ ಸಮಯದಲ್ಲಿ ಏನ್ ಮಾಡಬೇಕು? ಮಾರ್ಕೆಟ್ ಲೀಡರ್ಸ್ ಅನ್ನ ಚೂಸ್ ಮಾಡಬೇಕು ಅಷ್ಟೇ. ಇದು ಬೆಸ್ಟ್ ಡಿಸಿಷನ್ ಆಗುತ್ತೆ. ನಾನು ಈ ವಿಡಿಯೋದಲ್ಲಿ ಜಸ್ಟ್ CDMO segment ಅಲ್ಲಿ ಕೆಲಸ ಮಾಡುವಂತಹ ಸ್ಟಾಕ್ ಗಳನ್ನ ಮಾತ್ರ ಕವರ್ ಮಾಡ್ತಾ ಇದ್ದೀನಿ. ಬಟ್ ಕೊನೆಯಲ್ಲಿ ಲಿಸ್ಟ್ ಅನ್ನು ಕೂಡ ಕೊಡ್ತೀನಿ ಫಾರ್ಮಾ ಇಂಡಸ್ಟ್ರಿಯ ಕಂಪನೀಸ್ ಅನ್ನ.
ನಿಮಗೆ ಈಸಿ ಕೂಡ ಆಗುತ್ತೆ ಸ್ಟಡಿ ಮಾಡಲಿಕ್ಕೆ. ಮೊದಲನೇದಾಗಿ ಡಿವಿಸ್ ಲ್ಯಾಬೊರೇಟರೀಸ್. ಇವತ್ತು ನೋಡ್ಬೋದು, 5% ರ್ಯಾಲಿ ಈ ಸ್ಟಾಕಲ್ಲಿ ನೋಡಲಿಕ್ಕೆ ಸಿಕ್ಕಿದೆ. ಕಾರಣನೇ ಅದು, ನ್ಯೂಸ್ ಬಂತು, ಒಳ್ಳೆ ರಿಯಾಕ್ಷನ್ ಕೂಡ ಸ್ಟಾಕಲ್ಲಿ ನೋಡಲಿಕ್ಕೆ ಸಿಕ್ಕಿದೆ. 1.5 ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೂಡ ಕೊಡ್ತಾ ಇದೆ. ಇತ್ತೀಚಿನ ದಿನಗಳಲ್ಲಿ ಸ್ವಲ್ಪ ಅಂಡರ್ ಪರ್ಫಾರ್ಮೆನ್ಸ್ ಇರ್ಬೋದು. ಇನ್ ಕೇಸ್ 1 ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಈಗಲೂ ಕೂಡ 45% ಪಾಸಿಟಿವ್ ಇದೆ. 5 ಇಯರ್ಸ್ ಅಲ್ಲಿ ನೋಡಬಹುದು, 234% ಇದೆ. ಜೊತೆಗೆ ಒಳ್ಳೆ ಕರೆಕ್ಷನ್ ಕೂಡ ಆಗಿತ್ತು, ಈಗ ಒಂದಷ್ಟು ರಿಕವರಿ ಕೂಡ ಆಗಿದೆ. ನೋಡಬಹುದು, 48% ಕರೆಕ್ಷನ್ ಆಗಿತ್ತು, ಆನಂತರ ರಿಕವರಿ ಕೂಡ ಆಗಿದೆ ಸ್ಟಾಕ್. ಇಂಟ್ರೆಸ್ಟ್ ಇರೋರು ಡಿವಿಸ್ ಲ್ಯಾಬೊರೇಟರೀಸ್ ಅನ್ನ ಸ್ಟಡಿ ಮಾಡಬಹುದು. ಖಂಡಿತ ಒಳ್ಳೆ ಕಂಪನಿ. ಜೊತೆಗೆ ನಾನು ಏನ್ ಹೇಳಿದೆ ಯಾವಾಗಲೇ, ಲೀಡರ್ಸ್ ಅನ್ನ ಸೆಲೆಕ್ಟ್ ಮಾಡಿದ್ರೆ ರಿಸ್ಕ್ ಕೂಡ ಕಡಿಮೆ ಇರುತ್ತೆ. ಸೊ ಆ ನಿಟ್ಟಿನಲ್ಲಿ ನೀವು ಸ್ಟಡಿ ಮಾಡಿದ್ರೆ ಡಿವಿಸ್ ಲ್ಯಾಬೊರೇಟರೀಸ್ ಅನ್ನ ಸ್ಟಡಿ ಮಾಡಬಹುದು. ನಂತರ ನ್ಯೂಲ್ಯಾಂಡ್ ಲ್ಯಾಬೊರೇಟರೀಸ್. ಇತ್ತೀಚಿನ ದಿನಗಳಲ್ಲಿ ಈ ಸ್ಟಾಕ್ ಬಗ್ಗೆ ಕಮೆಂಟ್ ಸೆಕ್ಷನ್ ಅಲ್ಲಿ ಸಾಕಷ್ಟು ಪ್ರಶ್ನೆಗಳು ಬರ್ತಾ ಇದಾವೆ. ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ, ಹಾಗಾಗಿ ಪ್ರಶ್ನೆಗಳು ಬರ್ತಾ ಇದಾವೆ. ಈಗಲೂ ಕೂಡ ಬೇಕಿದ್ರೆ ಸ್ಟಡಿ ಮಾಡ್ಬೋದು. ಬಟ್ ಹಿಂದೆ ಕೊಟ್ಟಂತ ರಿಟರ್ನ್ಸ್ ಮುಂದಿನ ದಿನಗಳಲ್ಲೂ ಕೊಡುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡೋದು ತಪ್ಪಾಗುತ್ತೆ. ಯಾಕಂದ್ರೆ ಹಿಂದೆ ಒಳ್ಳೆ ರಿಟರ್ನ್ಸ್ ಅನ್ನ ಕೊಟ್ಟಿದ್ದಾವೆ, ಮುಂದೇನು ಅದೇ ರೀತಿ ಇರುತ್ತೆ ಅಂತ ಹೇಳಿಕ್ಕಾಗೋದಿಲ್ಲ. ಅದಕ್ಕಿಂತ ಜಾಸ್ತಿನೂ ಇರ್ಬೋದು ಅಥವಾ ಅದಕ್ಕಿಂತ ಕಡಿಮೆನೂ ಕೂಡ ಇರ್ಬೋದು. ಸೊ ಅದನ್ನ ನೋಡಿ ನಾವು ಡಿಸಿಷನ್ ತಗೊಳ್ಬೇಕಾಗುತ್ತೆ. ಖಂಡಿತ ಹಿಂದೆ ಎಷ್ಟೋ ಪರ್ಸೆಂಟ್ ರಿಟರ್ನ್ಸ್ ಕೊಟ್ಟಿದೆ ಅಂದ್ರೆ ಅಷ್ಟೇ ರಿಟರ್ನ್ಸ್ ನೆಕ್ಸ್ಟ್ ಸಿಗುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡೋದು ತಪ್ಪಾಗ್ಬೋದು. ಹಾಗೆ ಕಂಪನಿ ಬಗ್ಗೆ ನೋಡೋದಾದ್ರೆ 1 year performance 248% up ಆಗಿದೆ. 5 ಇಯರ್ಸ್ ಅಲ್ಲಿ ನೋಡಬಹುದು, 2428%. ಸೊ ಭರ್ಜರಿ ಪರ್ಫಾರ್ಮೆನ್ಸ್. 400 ರೇಂಜ್ ಅಲ್ಲಿ ಇದ್ದಂತಹ ಸ್ಟಾಕ್ 2020ಯಲ್ಲಿ ಇವತ್ತು 12,400 ರೇಂಜ್ಗೆ ಹೋಗಿದೆ. ಸೊ ಭರ್ಜರಿ ಪರ್ಫಾರ್ಮೆನ್ಸ್ ಕೊಟ್ಟಿದೆ. 16,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೋಡಬಹುದು, ಈ ರೀತಿ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿರುವಂತಹ ಕಂಪನಿ. ಸ್ಟಡಿ ಮಾಡಬಹುದು ನ್ಯೂಲ್ಯಾಂಡ್ ಲ್ಯಾಬೊರೇಟರೀಸ್ ಅನ್ನ. ಬಟ್ ಪೀಕ್ ಅಲ್ಲಿ ಇದೆ, ಆ ಪಾಯಿಂಟ್ ಅನ್ನು ಕೂಡ ನೀವು ಅಬ್ಸರ್ವ್ ಮಾಡಬೇಕಾಗುತ್ತೆ. ನಂತರ ಸಿಂಜಿನ್ ಇಂಟರ್ನ್ಯಾಷನಲ್. ಇವತ್ತು ನೋಡಬಹುದು, ಇಲ್ಲೂ ಕೂಡ 4% ರ್ಯಾಲಿ ಕಂಡು ಬಂದಿದೆ. 37,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ಲಾಸ್ಟ್ 1 ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಅಂತ ಒಳ್ಳೆ ಪರ್ಫಾರ್ಮೆನ್ಸ್ ಏನಿಲ್ಲ, 10% ಇದೆ, ಸ್ಟಿಲ್ not bad. ಹಾಗೆ 5 ಇಯರ್ಸ್ ಅಲ್ಲಿ 190% ರಿಟರ್ನ್ಸ್ ಅನ್ನು ಕೊಟ್ಟಿದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಬಹುದು, ಈ ರೀತಿ ಇದೆ. ಸೊ ಇಂಟ್ರೆಸ್ಟ್ ಸಿಂಜಿನ್ ಇಂಟರ್ನ್ಯಾಷನಲ್ ಅನ್ನು ಕೂಡ ಸ್ಟಡಿ ಮಾಡಬಹುದು. ನಂತರ ಸುವೆನ್ ಫಾರ್ಮಾಸ್ಯೂಟಿಕಲ್ಸ್. ಇವತ್ತು 1% ಡೌನ್ ಪರ್ಫಾರ್ಮೆನ್ಸ್ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. 30,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಸೊ 1 ಇಯರ್ ಅಲ್ಲಿ 130% ಅಪ್ ಆಗಿದೆ ಸ್ಟಾಕ್. 5 ಇಯರ್ಸ್ ಅಲ್ಲಿ 700% ಅಪ್ ಆಗಿದೆ. ನಂತರ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಕೂಡ ನೋಡಬಹುದು, ಚೆನ್ನಾಗಿದೆ. ಅಂದ್ರೆ 5 ಇಯರ್ಸ್ ಇನ್ನೂ ಕಂಪ್ಲೀಟ್ ಆಗಿಲ್ಲ, 2020 ಇಂದ ಚಾರ್ಟ್ ಅವೈಲೇಬಲ್ ಇದೆ. ಡೀಸೆಂಟ್ ಪರ್ಫಾರ್ಮೆನ್ಸ್ ಅನ್ನ ಕಂಪನಿ ಕೊಟ್ಟಿದೆ. ಸೊ ಇದನ್ನು ಕೂಡ ಸ್ಟಡಿ ಮಾಡಬಹುದು. ನಂತರ ಪಿರಮಲ್ ಫಾರ್ಮಾ. ಇವತ್ತು ನೋಡಬಹುದು, 6.5% ಅಪ್ ಆಗಿದೆ ಸ್ಟಾಕ್. ಇದರ ಮಾರ್ಕೆಟ್ ಕ್ಯಾಪ್ ಅನ್ನು ನೋಡಿದರೆ 30,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ company. Last 1 year performance ಅನ್ನು ನೋಡಿದ್ರೆ 120% ಅಪ್ ಆಗಿದೆ. 5 ಇಯರ್ಸ್ ಅಲ್ಲಿ ಅಂತ ಒಳ್ಳೆ ಪರ್ಫಾರ್ಮೆನ್ಸ್ ಏನಿಲ್ಲ. ಅಂದ್ರೆ 5 ಇಯರ್ಸ್ ಇನ್ನೂ ಕಂಪ್ಲೀಟ್ ಆಗಿಲ್ಲ. 2022 ನಲ್ಲಿ ಲಿಸ್ಟ್ ಆಗಿರುವಂತಹ ಕಂಪನಿ. ಅಂದ್ರೆ BSE ನಲ್ಲಿ ಚಾರ್ಟ್ 2022 ಇಂದ ಅವೈಲೇಬಲ್ ಇದೆ. ಇಲ್ಲಿವರೆಗೂ 36% ಅಪ್ ಆಗಿದೆ ಸ್ಟಾಕ್. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಕೂಡ ಸೇಮ್ ಇರುವಂತದ್ದು. ಇಂಟ್ರೆಸ್ಟ್ ಇರೋರು ಪಿರಮಲ್ ಫಾರ್ಮಾ ಕೂಡ ಸ್ಟಡಿ ಮಾಡಬಹುದು. ನಂತರ ಲಾರಸ್ ಲ್ಯಾಬ್ಸ್. ಇವತ್ತು 3% ಅಪ್ ಆಗಿದೆ ಸ್ಟಾಕ್. ಮಾರ್ಕೆಟ್ ಕ್ಯಾಪ್ ನೋಡಬಹುದು, 27,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತದ್ದು. 1 ಇಯರ್ ಪರ್ಫಾರ್ಮೆನ್ಸ್ 24% ಅಪ್ ಆಗಿದೆ. 5 ಇಯರ್ಸ್ ಅಲ್ಲಿ ನೋಡಬಹುದು, 642% ಇದೆ. ಹೈಯಿಂದ ತುಂಬಾ ಚೆನ್ನಾಗಿ ಕರೆಕ್ಷನ್ ಕೂಡ ಆಗಿದೆ. ನೋಡಬಹುದು, 57% ಡೌನ್ ಆಗಿತ್ತು. ಈಗಲೂ ಕೂಡ ಇನ್ನು 28% ಡೌನ್ ಅಲ್ಲೇ ಇದೆ ಸ್ಟಾಕ್ ಹೈಯಿಂದ. ಈ ಕಂಪನಿಯನ್ನು ಕೂಡ ಸ್ಟಡಿ ಮಾಡಬಹುದು. ನಂತರ ಅಕಮ್ಸ್ ಡ್ರಗ್ಸ್ ಅಂಡ್ ಫಾರ್ಮಾಸ್ಯೂಟಿಕಲ್ಸ್ ಕಂಪನಿ ಇವತ್ತು ನೋಡಬಹುದು, 5% ಅಪ್ಪರ್ ಸರ್ಕ್ಯೂಟ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. 14,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇತ್ತೀಚೆಗೆ ಲಿಸ್ಟ್ ಆಗಿರುವಂತದ್ದು. ಇಲ್ಲಿವರೆಗೂ 13% ಅಪ್ ಆಗಿದೆ ಸ್ಟಾಕ್. ಇಂಟ್ರೆಸ್ಟ್ ಇರೋರು ಈ ಕಂಪನಿಯನ್ನು ಕೂಡ ಸ್ಟಡಿ ಮಾಡಬಹುದು, ಇತ್ತೀಚೆಗೆ ಲಿಸ್ಟ್ ಆಗಿರುವಂತದ್ದು. ನಂತರ ವಿಂಡ್ಲಾಸ್ ಬಯೋಟೆಕ್ ಕೂಡ ಇದೆ ಈ ಸೆಗ್ಮೆಂಟ್ ಅಲ್ಲಿ. 1800 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತದ್ದು. ರಿಸ್ಕಿ ಕಂಪನಿ ಇದು. ಒನ್ ಇಯರ್ ಅಲ್ಲಿ 140% ಅಪ್ ಆಗಿದೆ. 5 ಇಯರ್ಸ್ ಅಲ್ಲಿ ಸೇಮ್ ನೋಡಬಹುದು, 144% ಅಪ್ ಆಗಿದೆ. ನಂತರ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಸೇಮ್ ಇದೆ, 2021ರಿಂದ ಇರುವಂತದ್ದು ಚಾರ್ಟ್. ಇಲ್ಲಿವರೆಗೂ 144% ರಿಟರ್ನ್ಸ್ ಅನ್ನ ಕಂಪನಿ ಕೊಟ್ಟಿದೆ. ನಂತರ ಜುಬಿಲೆಂಟ್ ಫಾರ್ಮೋವಾ ಇವತ್ತು ಅಂತ ಪಾಸಿಟಿವ್ ಪರ್ಫಾರ್ಮೆನ್ಸ್ ಏನಿಲ್ಲ, ಫ್ಲಾಟಿಶ್ ಕ್ಲೋಸಿಂಗ್ ಕಂಡು ಬಂದಿದೆ. 16,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ company. Last one year performance ಅನ್ನು ನೋಡಿದ್ರೆ 128% ಅಪ್ ಆಗಿದೆ. 5 ಇಯರ್ಸ್ ಅಲ್ಲಿ, ಇದು ಕೂಡ 5 ಇಯರ್ಸ್ ಆಗಿಲ್ಲ, 2021 ಇಂದ ಇರುವಂತದ್ದು. ಇಲ್ಲಿವರೆಗೂ 15% ಅಪ್ ಆಗಿದೆ ಸ್ಟಾಕ್. ಲಿಸ್ಟ್ ಆದ ನಂತರ ಒಳ್ಳೆ ಕರೆಕ್ಷನ್ ಕೂಡ ಆಗಿತ್ತು. ಆನಂತರ ಈಗ ರಿಕವರಿ ಕೂಡ ಕಂಡು ಬಂದಿದೆ. ಇಂಟ್ರೆಸ್ಟ್ ಇರೋರು ಈ ಕಂಪನಿಯನ್ನು ಕೂಡ ಸ್ಟಡಿ ಮಾಡಬಹುದು, ಜುಬಿಲೆಂಟ್ ಫಾರ್ಮೋವಾ. ನಂತರ ಇನೋವಾ ಕ್ಯಾಪ್ಟಾಬ್, 4200 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ company. Last one year performance ಅನ್ನು ನೋಡಿದ್ರೆ 37% ಅಪ್ ಆಗಿದೆ ಸ್ಟಾಕ್. 5 ಇಯರ್ಸ್ ಇನ್ನೂ ಕಂಪ್ಲೀಟ್ ಆಗಿಲ್ಲ, ಡಿಸೆಂಬರ್ 2023 ಇಂದ ಅವೈಲೇಬಲ್ ಇದೆ ಚಾರ್ಟ್. ಇಲ್ಲಿವರೆಗೂ 37% ರಿಟರ್ನ್ಸ್ ಅನ್ನ ಕಂಪನಿ ಕೊಟ್ಟಿದೆ. ಸೊ ಈ ಸ್ಟಾಕ್ ಅನ್ನು ಕೂಡ ಸ್ಟಡಿ ಮಾಡಬಹುದು. ಇಲ್ಲಿವರೆಗೂ ಕವರ್ ಮಾಡಿದಂತಹ ಶೇರ್ಗಳು CDMO segment ಅಲ್ಲಿ ಕೆಲಸ ಮಾಡುವಂತವು. ಇನ್ನು ಫಾರ್ಮಾ ಇಂಡಸ್ಟ್ರಿಗೆ ಬಂದ್ರೆ ಸಾಕಷ್ಟು ಕಂಪನೀಸ್ ಇದಾವೆ. ನೀವು ಇಲ್ಲಿ ನೋಡಬಹುದು, ನಾನು ಸ್ಕ್ರೀನರ್ ಅಲ್ಲಿ ಫಾರ್ಮಾಸ್ಯೂಟಿಕಲ್ಸ್ ಕಂಪನೀಸ್ ಅನ್ನು ಓಪನ್ ಮಾಡಿದ್ದೀನಿ. 188 ಕಂಪನಿಗಳ ಲಿಸ್ಟ್ ಇಲ್ಲಿ ಬಂದಿದೆ. ಇದು ಅಕಾರ್ಡಿಂಗ್ ಟು ಮಾರ್ಕೆಟ್ ಕ್ಯಾಪ್ ಇದೆ. ಇಲ್ಲೇ ನೋಡಬಹುದು. ಅಂದ್ರೆ according to market cap top company top ಅಲ್ಲಿ ಇರುತ್ತೆ. ಸನ್ ಫಾರ್ಮಾ ಇದೆ, ಡಿವಿಸ್ ಲ್ಯಾಬ್ಸ್ ಇದೆ, ಸಿಪ್ಲಾ, Torrent pharma, Zydus, doctor Reddy's, Lupin, Mankind, Aurobindo pharma, Alkem labs, Abbott India. ನೀವು ಜಸ್ಟ್ ಫಾರ್ಮಾಸ್ಯೂಟಿಕಲ್ಸ್ ಕಂಪನೀಸ್ ಸ್ಕ್ರೀನರ್ ಅಂತ ಹಾಕಿದ್ರು ಕೂಡ ಗೂಗಲ್ ಅಲ್ಲಿ ಬಂದ್ಬಿಡುತ್ತೆ ಸ್ಕ್ರೀನರ್ನ ಈ link. So just pharmaceuticals stock screener ಅಂತ ಗೂಗಲ್ ಅಲ್ಲಿ ಸರ್ಚ್ ಮಾಡಿ, ನಿಮಗೆ ಸಿಕ್ಬಿಡುತ್ತೆ 188 ಕಂಪನೀಸ್ ಈ ಲಿಸ್ಟ್. ಇದರಲ್ಲೂ ಕೂಡ ಬೆಸ್ಟ್ ಅನ್ಸುವಂತ ಸ್ಟಾಕ್ ಗಳನ್ನ ಸ್ಟಡಿ ಮಾಡ್ಬೋದು. ಅದರಲ್ಲಿ ಏನು ತಪ್ಪಿಲ್ಲ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಹಾಗೆ ನಾನೀಗಾಗಲೇ ಸಾಕಷ್ಟು ಫಾರ್ಮಾ ಸ್ಟಾಕ್ಗಳನ್ನು ಕೂಡ ಈ ಹಿಂದೆ ಕವರ್ ಮಾಡಿದ್ದೀನಿ. ಈಗ ಕೂಡ ಹಲವು ಕಂಪನಿಗಳನ್ನ ಕವರ್ ಮಾಡಿದ್ದೀನಿ. ಸೊ ನಮಗೆ ಅರ್ಥ ಮಾಡ್ಕೊಳ್ಳಿಕ್ಕೆ ಕಷ್ಟ ಆಗಿರುವಂತ ಸೆಗ್ಮೆಂಟ್ ಅಂತಂದ್ರೆ ಎಸ್ಪೆಷಲಿ ಫಾರ್ಮಾ ಅಂತ ಹೇಳ್ಬೋದು. ಹಾಗಾಗಿ ಇಂತಹ ಕಡೆ ಇನ್ವೆಸ್ಟ್ ಮಾಡುವಾಗ ಮಾರ್ಕೆಟ್ ಲೀಡರ್ಸ್ ಅನ್ನ ಚೂಸ್ ಮಾಡೋದು ಬೆಟರ್ ಡಿಸಿಷನ್ ಆಗುತ್ತೆ, ಸಣ್ಣ ಕಂಪನಿಗಳಿಗೆ ಹೋಗೋದಕ್ಕೆ ಪ್ರಿಫರ್ ಮಾಡದೆ. ಯಾಕಂದ್ರೆ ರಿಸ್ಕ್ ಜಾಸ್ತಿ ಇರುತ್ತೆ, ಬಿಸ್ನೆಸ್ ಅನ್ನ ಪ್ರಾಪರ್ ಆಗಿ ಅರ್ಥ ಮಾಡ್ಕೊಳಕ್ ಆಗೋದಿಲ್ಲ. ಆ ಕಾರಣದಿಂದ ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಯಾವ ಕಂಪನಿಯನ್ನು ಬೇಕಾದ್ರೂ ಸ್ಟಡಿ ಮಾಡಿ ಡಿಸೈಡ್ ಮಾಡ್ಕೊಳ್ಬಹುದು ಇನ್ವೆಸ್ಟ್ಮೆಂಟ್ಗೆ, ಬಟ್ ಕೇರ್ಫುಲ್ ಆಗಿ ಡಿಸೈಡ್ ಮಾಡಿ ಅಷ್ಟೇ. ಸರಿ ಗೆಳೆಯರಿ, ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.